ಇದು ಈಗ ಹೊಸದುರ್ಗ ಒಂದು ತಾಲೂಕಿದೆ ಚಿತ್ರದುರ್ಗದಲ್ಲಿ, ಸಂಪೂರ್ಣ ಸಿರಿಧಾನ್ಯವನ್ನೇ ಬೆಳೀತಕ್ಕಂಥದ್ದು, ಸಾವಯವ ಪದ್ಧತಿನಲ್ಲಿ ಸಿರಿಧಾನ್ಯವನ್ನೇ ಬೆಳೀತಕ್ಕಂಥ ತಾಲೂಕು. ಬಹುಶಃ ಈಗ ಜೋಡ ತಾಲೂಕಿನಲ್ಲಿ ನಾವು ಸೊ ಸಿರಿಧಾನ್ಯ ಒಂದು ತಾಲೂಕಂತಲೇ ಘೋಷಣೆ ಮಾಡಿದ್ವಿ, ಸಾವಯವ ಸಾವಯವ ತಾಲೂಕಂತಲೇ ಘೋಷಣೆ ಮಾಡಿದ್ವಿ ಸಂಪೂರ್ಣ. ಸೊ ಆ ಥರ ಬಹುಶಃ ಅದರ ಏನು ನಿಮಗೆ ಆರೋಗ್ಯಕರವಾದಂಥ ಆಹಾರ ಸಿಗುತ್ತೆ. ಇವತ್ತು ಮನುಷ್ಯನ ಆರೋಗ್ಯ ಕೆಡಲಿಕ್ಕೆ ಒಂದು ಸ್ವಯಂ ಅವರ ಹ್ಯಾಬಿಟು ಮತ್ತು ಇನ್ನೊಂದು ಪ್ರಕೃತಿಲಿ ಉಪಯೋಗಿಸ್ತಕ್ಕಂಥ ನೀರು, ಗಾಳಿ, ಇದು ನಮಗೆ ಸರಿಯಾದ ರೀತಿ ಸಿಗದೇ ಇದ್ದರೆ, ಮತ್ತೊಂದು ನಾವು ಉಪಯೋಗಿಸ್ತಕ್ಕಂಥ ಆಹಾರ. ಈ ಮೂರು ನಾಲ್ಕು ವ್ಯತ್ಯಾಸ ಆದಾಗ ಆಹಾರ ಆರೋಗ್ಯ ಆಟೋಮೆಟಿಕಲಿ ನಮ್ಮನ್ನು ಸೊ ಆಕ್ರಮಿಸ್ತದೆ, ಕೆಡುತ್ತೆ. ಇದನ್ನು ಮೀರಿ ಒಂದೊಂದ್ಸಲಿ ಹಣೆ ಬರ ಅಂತೀವಲ್ಲ, ಅದು ಲಾಸ್ಟ್ ರಿಸಾಲ್ಟ್. ಸೊ ಈ ಎಲ್ಲ ವಿಚಾರದಲ್ಲೂ ಸಹ ಇವತ್ತು ಮಿಲೆಟ್ ಇದನ್ನು ನಿಮಗೆ ಗೊತ್ತಿರೋ ಹಾಗೆ ನಾವು ಮೊನ್ನೆ ಕ್ರಿಸ್ತು ಜಯಂತಿ ಒಂದು ಯೂನಿವರ್ಸಿಟಿಗೆ ಹೋಗಿದ್ದೆವು ಪ್ರೀ ಪ್ರೋಗ್ರಾಮ್. ಅಲ್ಲಿ ಮಕ್ಕಳುಗಳು, ವಿದ್ಯಾರ್ಥಿಗಳು ಇದ್ರ ಬಗ್ಗೆ ಆಸಕ್ತಿ ತೋರ್ತಾರೆ. ಅದ್ರ ಬಗ್ಗೆ ಅವರೇ ತಯಾರು ಮಾಡಿದಂಥ ಕೆಲವು ಫುಡ್ಗಳನ್ನ ಅವರು ಎಕ್ಸಿಬಿಷನ್ ಮಾಡಿದ್ದು ನೋಡಿ ನಂಗೆ ಆಶ್ಚರ್ಯ ಆಯಿತು. ಲಾಸ್ಟ್ ಇಯರ್ ನಾವು ಇಲ್ಲಿ ಪಕ್ಕದ ಬಹುಶಃ ಕಾರ್ಮ್ ಮೌಂಟ್ ಕಾರ್ಮಲ್ ಕಾ ಮಾಡಿದ್ದು, ರಾಮಯ್ಯದಲ್ಲಿ ಮಾಡಿದ್ದು, ಕ್ರೈಸ್ಟ್ ಯೂನಿವರ್ಸಿಟಿನಲ್ಲಿ ಮಾಡಿದ್ದು ಇವೆಲ್ಲ. ಬಹುಶಃ ನಾನು ಅಂದ್ಕೊಂಡಿದ್ದೆ ಸಿಟಿನಲ್ಲಿ ಯುವಕರಿಗೆ ಇವೆಲ್ಲ ಮಿಲೆಟ್ ಅಂದರೆ ಎಲ್ಲಿದೆ ಮಿಲೆಟು, ಯಾವುದು ಮಿಲೆಟ್ ಅಂದರೆ ಏನ ಅಂತ ಕೇಳ್ತಾರೆ ಅಂತ ಅಂದ್ಕೊಂಡಿದ್ದೆ. ಅವ್ರು ನಮಗೆ ಪಾಠ ಹೇಳೋ ರೀತಿಯಲ್ಲಿ ನಾವು ಆ ಪ್ರೀ ಪ್ರೋಗ್ರಾಮ್ನಲ್ಲಿ ನೋಡಿದ್ವು. ಈ ಎಲ್ಲ ನಾವು ಒಂದು ರೀತಿ ಒಂದು ಹಂತಕ್ಕಂತೂ ರೀಚ್ ಆಗಿದ್ದೀವಿ ಅಂತ ಹೇಳ್ಬೋದು. ಸಕ್ಸಸ್ ಅನ್ನೋದು ಬೇರೆ, ಒಂದು ಹಂತಕ್ಕೆ ಜನರಿಗೆ ಪರಿಚಯಿಸಿದ್ದೀವಿ. ಈ ಒಂದು ಪದ್ಧತಿನಲ್ಲಿ ಏನು ಫಾರ್ ನ್ಯಾಚುರಲ್ ಫಾರ್ಮಿಂಗು ಮತ್ತು ಸಾವಯವ ಒಂದು ಪದ್ಧತಿಯನ್ನು ಮತ್ತು ಆರ್ಗ್ಯಾನಿಕ್ ಈ ಕೆಮಿಕಲ್ನ ಉಪಯೋಗಿಸ್ದಲೇ ಸಾವಯವ ಇದನ್ನು ಉಪಯೋಗಿಸಿ ಬೆಳೆಯುವಂಥದ್ದು ಒಳ್ಳೆಯದು ಮತ್ತು ಇಳುವರಿ ಏನು ಕಡಿಮೆ ಆಗಲ್ಲ ಮತ್ತು ಹೆಲ್ತಿ ಫುಡ್ ಸಿಗುತ್ತೆ. ಇದೆಲ್ಲ ಜನರಿಗೆ ಇಡೀ ರಾಜ್ಯದಲ್ಲಿ ರೈತರಿಗೆ ನಾವು ತಿಳಿಸ್ತಕ್ಕಂಥದ್ದು. ಇವೆಲ್ಲ ನಾವು ಒಂದಷ್ಟು ರೀ ಮಟ್ಟಕ್ಕಂತೂ ರೀಚ್ ಆಗಿದ್ದೀವಿ. ಇದು ಅದನ್ನ ಆದಮೇಲೆ ನಾವು ಇನ್ನೂ ರೈತರು ಸಾಲ ತೊಂದರೆ, ನಾವು ಇದರಿಂದ ಸಮಸ್ಯೆಲೇ ಇದ್ದೀವಿ, ಇದರಿಂದ ಹೆಂಗೆ ಹೊರಗಡೆ ಬರೋದು, ಯಾಕೆ ಇಷ್ಟೆಲ್ಲ ಸಮಸ್ಯೆ ಆಗ್ತಾಯಿದೆ, ಇದರ ಲಾಭ ಯಾರು ಪಡ್ಕೋತಾ ಇದ್ದಾರೆ, ರೈತರಿಗೆ ಯಾಕೆ ಇಷ್ಟೊಂದು ನಷ್ಟ ಅಂತೇಳಿ ನಾವೆಲ್ಲ ಚರ್ಚೆ ಮಾಡಿದಾಗ ಬಹುಶಃ ಸೊ ರೈತರು ತಾವು ನೇರವಾಗಿ ಬೆಳೆದದನ್ನು ಸೊ ಮಧ್ಯವರ್ತಿಗಳ ಮೂಲಕ ಮಾರ್ಕೆಟಿಗೆ ಕೊಡ್ತಾರೆ. ಅದರಲ್ಲಿ ಸಿಗ್ತಕ್ಕಂಥದ್ದು ಭಾಳ ಒಂಥರ ರಾ ಮೆಟೀರಿಯಲ್ ಥರ. ಸೊ ಅದು ಅವ್ರಿಗೆ ಕಡಿಮೆ ಒಂದು ರೇಟ್ ಸಿಗುತ್ತೆ. ಈಗ ಎಮ್ ಎಸ್ ಪಿ ಎಲ್ಲ ಪದಾರ್ಥಗಳಿಗೆ ಎಮ್ ಎಸ್ ಪಿ ಇಲ್ಲ. ಇವೆಲ್ಲ ಒಂದಷ್ಟು ಸಡನ್ನಾಗಿ ಜನರು ಸೀದಾ ಸೇಲ್ ಮಾಡಲಿಕ್ಕೆ ಹೋಗ್ತಾರೆ. ಇವೆಲ್ಲ ಕಾರಣದಿಂದ ಅವರಿಗೆ ಸಿಗ್ತಾ ಇಲ್ಲ ಅಂತ. ಆವಾಗ ನಾವು ಈ ಉತ್ಪಾದನೋತ್ತರ ಕೃಷಿ, ಬಿಹೈಂಡ್ ಕಲ್ಟಿವೇಟಿಂಗ್, ಸೊ ಆ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಈ ಒಂದು ಅಂತಾರಾಷ್ಟ್ರೀಯ ವಾಣಿಜ್ಯ ಮೇಳ ಇಪ್ಪತ್ತು ಇಪ್ಪತ್ತಾರನ್ನ ಮಾಡ್ತಕ್ಕಂಥದ್ದು ಸೂಕ್ತ ಅಂತ ಇಡೀ ದೇಶದಲ್ಲಿ ನಮ್ಮ ರಾಜ್ಯದಲ್ಲೇ ಈ ಕಾನ್ಸೆಪ್ಟನ್ನು ನಾವು ಇಂಟ್ರೊಡ್ಯೂಸ್ ಮಾಡಿರೋದು. ಈ ಮೇಳವನ್ನು ಆರು ಏಳು ಎಂಟು ನಾವು ಪ್ರಾರಂಭ ಮಾಡ್ತಾ ಇರ್ತಕ್ಕಂಥದ್ದು.
ಅಂತಾರಾಷ್ಟ್ರೀಯ ವಾಣಿಜ್ಯ ಮೇಳ ಎರಡು ಸಾವಿರದ ಇಪ್ಪತ್ತಾರನ್ನು ಫೆಬ್ರವರಿ ಆರು, ಏಳು, ಎಂಟರಂದು ಬೆಂಗಳೂರಿನ ಅರಮನೆ ಮೈದಾನದ ತ್ರಿಪುರವಾಸಿನಿಯಲ್ಲಿ ಆಯೋಜಿಸುತ್ತಿದೆ. ಇದು ಕರ್ನಾಟಕ ಕೃಷಿ ಇಲಾಖೆ ಪ್ರಕಟಣೆ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.